ಇನ್ನ ಕುದುರೆ ಮೇಲೆ ಒಬ್ಬ ವ್ಯಕ್ತಿ ಬರ್ತಾನೆ, ಅವನು ಭೂಮಿ ಮೇಲಿರುವಂತ ಜನರನ್ನ ಕಾಪಾಡ್ತಾನೆ ಅನ್ನೋ ವಿಷಯಗಳನ್ನ ಆ ಪೇಂಟಿಂಗ್ ಅಲ್ಲಿ ಬರೆದಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ದೇವಿಕಾ ರಾಣಿ ಹೆಸರು ಕೇಳಿರ್ತೀರಾ. ದೇವಿಕಾ ರಾಣಿ ಬಂದು first Indian women film actor ಅಂತ ಕೂಡ ಕರೀತಾರೆ. ನೈನ್ಟೀನ್ not eight ಅಲ್ಲಿ ಹುಟ್ಟಿದಂಥ ಇವರು ನೈನ್ಟೀನ್ ನೈನ್ಟಿ ಫೋರ್ ಅಲ್ಲಿ ತೀರ್ಕೊಳ್ತಾರೆ. ಅವ್ರದ್ದು ಒಂದು ಬ್ಯಾಂಗ್ಳೂರ್ ಕನಕಪುರ ರೋಡಲ್ಲಿ ಒಂದು ಎಸ್ಟೇಟ್ ಇದೆ, ದೇವಿಕಾ ರಾಣಿ ರೋರಿಕ್ ಎಸ್ಟೇಟ್ ಅಂತ ಕರೀತಾರೆ. ಈ ಎಸ್ಟೇಟ್ ಅಲ್ಲಿ ಇನ್ಕ್ಲೂಡಿಂಗ್ ನಾವು ಕಾಲಜ್ಞಾನದ ಬಗ್ಗೆ ಮಾತಾಡ್ತಾ ಇರ್ತೀವಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಎಷ್ಟೆಷ್ಟೋ ವಿಷಯಗಳು ಈಗ ಅಲ್ಲಿದೆ ಅನ್ನೋದು ನಾವು ಅರ್ಥ ಮಾಡ್ಕೊಂಡಿದ್ದು. ನಾವು ಆ ಜಾಗಕ್ಕೆ ಹೋಗಿ ಅಲ್ಲಿರುವಂಥ ವಿಷಯಗಳನ್ನ ಸ್ಟಡಿ ಮಾಡೋ ಕೆಲಸನೂ ಮಾಡಿದ್ವಿ. ಬಟ್ ಆ ಜಾಗ ಈಗ ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ನಲ್ಲಿದೆ. ಸುಪ್ರೀಂ ಕೋರ್ಟ್ ಆ ಜಾಗಕ್ಕೆ ಸೀಲ್ ಹಾಕ್ಸಿದೆ, ಯಾರು ಕೂಡ ಆ ಜಾಗನ ವಿಸಿಟ್ ಮಾಡೋಂಗಿಲ್ಲ. ಹಿಸ್ಟೋರಿಕಲ್ ಹೆರಿಟೇಜ್ಗೆ ಸೇರುವಂತ ಪ್ಲೇಸ್ ಅಂತ ಕರೆದಿದ್ದಾರೆ ದೇವಿಕಾ ರಾಣಿ ಎಸ್ಟೇಟ್. ಕನಕಪುರ ರೋಡಲ್ಲಿರುವಂತ ಈ ಎಸ್ಟೇಟ್ಗೆ ಯಾರನ್ನೂ ಕೂಡ ಅಲೋ ಮಾಡೋದಿಲ್ಲ. ಫ್ಯೂಚರ್ ಅಲ್ಲಿ ಅದನ್ನ ದೊಡ್ಡ ಪಾರ್ಕ್ ಮಾಡಬೇಕು ಅಂತ ಇದ್ದಾರೆ. ಸುಮಾರು ಏಳ್ನೂರು ಎಕರೆಗೂ ಜಾಸ್ತಿ ಭೂಪ್ರದೇಶ ಅವರದ್ದಾಗಿತ್ತು ಆಗಿನ ಕಾಲದಲ್ಲಿ. Devika Rani first Indian film actor ಅಂತ ಕರೆದ್ವಲ್ಲ, ಅವರು ಸುಮಾರು ಫಿಲಮ್ಗಳನ್ನ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಅವರ ಡೀಟೇಲ್ಸ್ ನ ಹುಡುಕ್ತಾ ಹೋದ್ರೆ ಕೆಲವಷ್ಟು ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಿಗೋದಿಲ್ಲ ಬಿಡಿ. ವಿಕಿಪೀಡಿಯಾಗ ಹೋದ್ರು ನೈನ್ಟೀನ್ ತರ್ಟಿ ತ್ರೀ ಇಂದ nineteen forty three ten years ಅಲ್ಲಿ ಅವರು ಒಂದು ಹದಿನೈದರಿಂದ ಹದಿನೇಳು ಫಿಲಮ್ಗಳನ್ನ ಮಾಡಿದ್ದಾರೆ ನಮಗ್ ಸಿಗೋ ಲೆಕ್ಕಾಚಾರ. ಆ ಟೈಮ್ನಲ್ಲಿ ಇನ್ಕ್ಲೂಡಿಂಗ್ ನೆಹರು ಅವ್ರಿಗೆ, ರವೀಂದ್ರನಾಥ್ ಠಾಗೂರ್ ಅವರು, ಇವರ ಜೊತೆ ಎಲ್ಲ ಅವರು ಫೋಟೋಗಳನ್ನ ತೆಗೆಸ್ಕೊಂಡಿದ್ದಾರೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ ದೇವಿಕಾ ರಾಣಿ ಯಾವ ಲೆವೆಲ್ಗೆ ಫೇಮಸ್ ಆಗಿದ್ರು ಅಂತ. ಈ ದೇವಿಕಾ ರಾಣಿ ಎಸ್ಟೇಟ್ ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಮಾತ್ರ ನಾವು ಇದ್ರ ಬಗ್ಗೆ ರಿಸರ್ಚ್ ಮಾಡೋದಕ್ಕೆ ಹೋಗಿದ್ವಿ. ಅಲ್ಲಿ ಹೋದಾಗ ನಮ್ಗೆ ಗೊತ್ತಾಗಿದ್ದು ಅಲ್ಲಿ ಕೆಲವಷ್ಟು ಪೇಂಟಿಂಗ್ಗಳಿದೆ. ಆ ಪೇಂಟಿಂಗ್ಗಳು ಏನು ಅಂದ್ರೆ ರೋರಿಕ್ ಫ್ಯಾಮಿಲಿಗೆ ಸಂಬಂಧಪಟ್ಟಂತ ಪೇಂಟಿಂಗ್ಗಳು. ಆ ಪೇಂಟಿಂಗ್ಗಳು ಇರುವಂತ ಇನ್ಫಾರ್ಮೇಶನ್ ಯಾರ ಕೈಲೂ ಇಲ್ಲಿ ತನಕ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಅಂತ ಇನ್ಫಾರ್ಮೇಶನ್ಗಳನ್ನ ಅವ್ರು ಅದರಲ್ಲಿ ಬರೆದಿದ್ದಾರೆ.
ದೇವಿಕಾ ರಾಣಿ ಅವರು ಈ ರೋರಿಕ್ ಫ್ಯಾಮಿಲಿ ಮೆಂಬರ್ ಒಬ್ರನ್ನ ಮದುವೆ ಆದರು. ಆ ಮದುವೆ ಆದ ಸಂದರ್ಭ ಆದ ಮೇಲೆ ಅವ್ರಿಗೆ ಸಂಬಂಧಪಟ್ಟಂಥ ಹಿಸ್ಟೋರಿಕಲ್ ಪೇಂಟಿಂಗ್ಸ್ ಅಂತಲೇ ಅನ್ಕೊಳ್ಳಿ. ರೋರಿಕ್ ಫ್ಯಾಮಿಲಿ ಬಗ್ಗೆ ನೀವು ರಿಸರ್ಚ್ ಮಾಡಿದ್ರೆ ಸಿಗುತ್ತೆ. ಅದರಲ್ಲಿ ಇಮೇಜಸ್ಗಳು ನಿಮಗೆ ಅವ್ರದ್ದು ನಿಕೋಲಸ್ ರೋರಿಕ್ ಬಗ್ಗೆ ಗೊತ್ತಾಗುತ್ತೆ. ಅವರು ಏಯ್ಟೀನ್ ಸೆವೆಂಟಿ ಫೋರ್ ಸಮಥಿಂಗ್ ಆ ಟೈಮ್ನಲ್ಲಿ ಹುಟ್ಟಿದವರು. ಏಯ್ಟೀನ್ ಸೆವೆಂಟಿ ಫೋರಲ್ಲಿ ಹುಟ್ಟಿದ್ರು, ನೈನ್ಟೀನ್ ಫಾರ್ಟಿ ಸೆವೆನ್ ತನಕ ಇದ್ರು. ಅವರು ಏನಂದರೆ ಪ್ರಪಂಚದಲ್ಲಿ ಎಷ್ಟು ದೇಶಗಳಿದೆ ಅಷ್ಟು ಮ್ಯಾಕ್ಸಿಮಮ್ ಸುತ್ತಿದ್ದಾರೆ ಆಗಿನ ಕಾಲಕ್ಕೆ, ಸುಮಾರು ನೂರು ವರ್ಷದ ಮುಂಚೆನೆ. ಅವರು ಬರೆದಿರೋ ಪೇಂಟಿಂಗ್ಗಳಲ್ಲಿ ಶಂಬಾಲಾಗೆ ಸಂಬಂಧಪಟ್ಟ ಎಷ್ಟೆಷ್ಟೋ ಇನ್ಫಾರ್ಮೇಷನ್ಗಳಿದೆ. ನೀವು ಆ ಇನ್ಫಾರ್ಮೇಷನ್ಗಳನ್ನ ನೋಡಿದ್ರೆ ಅರ್ಥ ಆಗುತ್ತೆ. ಇನ್ನು ಕುದುರೆ ಮೇಲೆ ಒಬ್ಬ ವ್ಯಕ್ತಿ ಬರ್ತಾನೆ, ಅವನು ಭೂಮಿ ಮೇಲಿರುವಂತ ಜನರನ್ನ ಕಾಪಾಡ್ತಾನೆ ಅನ್ನೋ ವಿಷಯಗಳನ್ನ ಆ ಪೇಂಟಿಂಗ್ ಅಲ್ಲಿ ಬರೆದಿದ್ದಾರೆ.
ನಿಮ್ಗೂ ಇಲ್ಲಿ ಕಾಣಿಸ್ಬೋದು ಪೇಂಟಿಂಗ್ ಒಂದೊಂದು ನಮ್ಗೆ ವಿಕಿಪೀಡಿಯಾದಿಂದ ಇಮೇಜಸ್ ಗಳ ಮೂಲಕ ಆನ್ಲೈನ್ ಅಲ್ಲಿ ಹಾಕಿದ್ದಾರೆ. ಇಲ್ಲಿ ಫಸ್ಟ್ ಪೇಂಟಿಂಗ್ ಅಲ್ಲೇ ನೋಡ್ಬೋದು, ಟಿಬೇಟು ಹಿಮಾಲಯದಲ್ಲಿ ಅವರು ಅಧ್ಯಯನ ಮಾಡಿದಾಗ ಶಂಬಾಲಾ ಸಿಟಿ ಬಗ್ಗೆ ಅವರು ತಿಳಿಸುವಂತ ಕೆಲಸ ಮಾಡಿದ್ರು. ಇನ್ನ ಕುದುರೆ ಮೇಲೆ ಒಬ್ಬ ವ್ಯಕ್ತಿ ಬರ್ತಾನೆ, ಅವ್ರಿಗೆ ಹೇಗೆ ಗೊತ್ತಿತ್ತು ಅನ್ನೋದೇ ಇಲ್ಲಿ ಪ್ರಶ್ನೆಯಾಗಿ ಉಳ್ಕೊಳ್ಳೋದು. ಇನ್ನ ಬೇರೆ ಇಲ್ಲಿ ವೈಟ್ ಎಷ್ಟೆಷ್ಟೋ ಆರ್ಟ್ಗಳಿದೆ, ನೀವು ನೋಡ್ಬೋದು. ಈ ಆರ್ಟ್ಗಳಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತಾರೆ, ಈ ಕುದುರೆ ಮೇಲೆ ಬರುವಂತ ವ್ಯಕ್ತಿ ಜನರನ್ನ ಕಾಪಾಡೋ ಕೆಲಸ ಮಾಡ್ತಾನೆ. ಇನ್ನ ಕೆಲವೊಂದು ಪೇಂಟಿಂಗ್ಗಳಲ್ಲಿ ನಾವು ನೋಡ್ಬೋದು, ಇಲ್ಲಿಂದ ನಾಲ್ಕನೇ ಪೇಂಟಿಂಗ್ ನಾವು ನೋಡೋದಾದ್ರೆ ಅದ್ರಲ್ಲಿ ಅರ್ಥ ಆಗುತ್ತೆ. ನಮ್ಮ ಅಟ್ ಪ್ರೆಸೆಂಟ್ ಈಗ ಏನಿದೆ ಕೈಲಾಸ ಶಿಖರ, ಆ ಶಿಖರದ ಹತ್ರ ನಿಂತ್ಕೊಂಡು ಪೇಂಟಿಂಗ್ ಗಳನ್ನ ಮಾಡಿದ್ದಾರೆ. ಮೊದಲು ಫೋಟೋಗಳನ್ನ ತೆಗಿತಾ ಇದ್ರು, ತುಂಬಾ ಕಾಸ್ಟ್ಲಿ ಆಗ್ತಾ ಇತ್ತು. ಆಗ ಜಾಸ್ತಿ ಪೇಂಟಿಂಗ್ ಗಳಿಗೆ ಇಂಪಾರ್ಟೆನ್ಸ್ ಅನ್ನೋದನ್ನ ಕೊಡ್ತಾ ಇದ್ರು. ಅಂತ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಿದ್ರಿಂದಾನೇ ಈ ಪೇಂಟಿಂಗ್ಸ್ ಗಳು ಈಗಲೂ ಉಳ್ಕೊಂಡಿದೆ. ಹಿಸ್ಟೋರಿಕಲ್ ಪೇಂಟಿಂಗ್ಸ್ ಅಂತಾನೆ ಆ ಪೇಂಟಿಂಗ್ಸ್ ಗಳನ್ನ ಎಲ್ಲೂ ಕೂಡ ಹೊರಗಡೆ ಬಿಟ್ಟಿಲ್ಲ. ಅಂತ ಪೇಂಟಿಂಗ್ಸ್ ಗಳನ್ನ ಈಗ ಗೌರ್ಮೆಂಟ್ ಮುಚ್ಚಿಡೋ ಕೆಲಸ ಮಾಡಿದೆ. ಆ ಪೇಂಟಿಂಗ್ಸ್ ಗಳನ್ನ ನಾವು ನೋಡೋಣ, ಒಂದು ಮ್ಯೂಸಿಯಂ ತರ ಏನಾದ್ರು ಇಟ್ಟಿದ್ದಾರೆ ಅನ್ಕೊಂಡು ಆ ಜಾಗಕ್ಕೆ ವಿಸಿಟ್ ಮಾಡಿದ್ವಿ. ಅಲ್ಲಿ ಅಲೋ ಇಲ್ಲ. ಕಾರಣ ಬಂದು it's A secret, plus ಜನ ಹೋದವ್ರು ಯಾರಾದ್ರೂ ಡ್ಯಾಮೇಜ್ ಮಾಡೋ ಚಾನ್ಸಸ್ ಇರುತ್ತೆ ಅಂತಾನೆ ಆ ಜ ಆ ಜಾಗ ಏನಿದೆ ಆ ಜಾಗಕ್ಕೆ ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಹಾಕಿ ಆ ಮನೆಯನ್ನ ಹೆರಿಟೇಜ್ ಅಂತ ಕರೀತಾರಲ್ಲ, ಹಿಸ್ಟೋರಿಕಲ್ ಹೆರಿಟೇಜ್, ಆ ರೀತಿ ಸೀಸ್ ಮಾಡಿ ಇಟ್ಟಿದ್ದಾರೆ. ಅಲ್ಲಿ ಯಾರು ಕೂಡ ಅಲೋ ಇಲ್ಲ. ಸುಮಾರು ಇನ್ನೂರ ಐವತ್ತಕ್ಕೂ ಜಾಸ್ತಿ ಅಲ್ಲಿ ಪೇಂಟಿಂಗ್ಸ್ಗಳು ಇದೆ ಅನ್ನೋದು ಈಗಲೂ ಕೂಡ ಹೇಳ್ತಾ ಇರೋದು. ಈ ಪೇಂಟಿಂಗ್ಸ್ಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಎಷ್ಟೆಷ್ಟೋ ಜನ ಪ್ರಯತ್ನ ಮಾಡ್ತಾ ಇದ್ದಾರೆ, ಯಾರಿಗೂ ಕೂಡ ಅದು ಅವಕಾಶ ಸಿಕ್ಕಿಲ್ಲ. ನೋಡೋಣ, ನಮ್ಮ ಪ್ರಯತ್ನ ನಾವು ಮಾಡ್ತಾ ಇರೋಣ, ಯಾವತ್ತೂ ಒಂದು ದಿನ ಅದರ ಅವಕಾಶ ಸಿಕ್ಕಿದ್ರು ಸಿಗ್ಬೋದು. ನಿಮ್ಗೆ ಯಾರಾದ್ರೂ ಸಾಧ್ಯ ಆದ್ರೆ ದಯವಿಟ್ಟು ಒಂದು ಸಲ ಆ ಜಾಗಕ್ಕೆ ವಿಸಿಟ್ ಮಾಡಿ. ಅಲ್ಲೇನು ಅಂದ್ರೆ ತುಂಬಾ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಯಾರಿರ್ತಾರೆ ಅಂತವ್ರು ಆ ಜಾಗಕ್ಕೆ ವಿಸಿಟ್ ಮಾಡ್ಬೋದು. ಆ ಸೀಲ್ ನ ಓಪನ್ ಮಾಡ್ಬೇಕು ಅಂದ್ರೆ ಈ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಇರುತ್ತಲ್ಲ, ಆ ಡಿಪಾರ್ಟ್ಮೆಂಟ್ ನ ಹೆಡ್ ಸಿಇಒ ಲೆವೆಲ್ ಇಲ್ಲ ಅಂದ್ರೆ ಡಿ ಸಿ ಲೆವೆಲ್ ಬಂದು ಅವ್ರ ಮುಂದೆನೆ ಸೀಲ್ ನ ಓಪನ್ ಮಾಡೋ ವಿಡಿಯೋ ಬೇರೆ ಮಾಡ್ಬೇಕಾಗತ್ತೆ. ಪ್ಲಸ್ ಒಳಗಡೆ ಹೋದವ್ರಿಗೆ ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ ಏನೇನಿದೆ ಏನೇನಿಲ್ಲ ಅಂತ. ಅದೆಲ್ಲ ಆದ ಮೇಲೆ ವಾಪಸ್ ಬಂದು ಮತ್ತೆ ಅದೇ ರೀತಿ ಸೀಲ್ ಮಾಡ್ತಾರೆ. ಓನ್ಲಿ ಎಂ ಪಿಸು ಎಂ ಎಲ್ ಎಗಳು ಇನ್ ಸೆಂಟ್ರಲ್ ಗೌರ್ಮೆಂಟ್ ಈ ಟಾಪ್ ಕ್ಯಾಟಗರಿಲಿ ಇರ್ತಾರಲ್ಲ ಅಂತವ್ರು ಮಾತ್ರ ಅಲ್ಲಿ ಹೋಗೋದಕ್ಕೆ ಅಲೋ ಇದೆ. ಯಾರಿಗಾದ್ರೂ ಸಾಧ್ಯ ಆದ್ರೆ ದಯವಿಟ್ಟು ಈ ವಿಷಯಗಳನ್ನ ಅಲ್ಲಿ ಹೋಗಿ ರಿಸರ್ಚ್ ಮಾಡಿ. ಇವ್ರ ಬಗ್ಗೆ ಎಷ್ಟೆಷ್ಟು ಪೇಂಟಿಂಗ್ಸ್ ಗಳಿದೆ, ನಮಗ್ ಸಿಗುವಂತ ಪೇಂಟಿಂಗ್ಸ್ ಗಳನ್ನ ನಾವು ಎಕ್ಸ್ಪ್ಲೈನ್ ಮಾಡ್ಬೋದು, ಈ ಪೇಂಟಿಂಗ್ ಅಲ್ಲಿ ಈ ತರ ಎಕ್ಸ್ಪ್ರೆಸ್ ಮಾಡಿದ್ದಾರೆ ನೋಡಿ ಅಂತ. ಆದ್ರೆ ನೀವು ಇವ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ಇನ್ನ ಜಾಸ್ತಿ ವಿಷಯಗಳು ಸಿಗುತ್ತೆ. ರಷ್ಯಾದಲ್ಲಿ ಹುಟ್ಟಿದಂತ ಈ ವ್ಯಕ್ತಿ ಬೇರೆ ಬೇರೆ ದೇಶಗಳನ್ನ ಅವ್ರನ್ನ ಡೀಟೇಲ್ಸ್ ಚೆಕ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಎಷ್ಟೆಷ್ಟೋ ದೇಶಗಳನ್ನ ಸುತ್ತಿದ್ದಾರೆ, ಅಲ್ಲಿರೋ ವಿಷಯಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಕೊನೆಗೆ ಅವ್ರಿಗೆ ಅರ್ಥ ಆಗಿದ್ದು ಈ ರೀತಿ ಫ್ಯೂಚರ್ ಒಂದು ದಿನ ಬರುತ್ತೆ, ಕಾಲಜ್ಞಾನ ಅನ್ನೋದು ನಿಜ ಆಗತ್ತೆ. ಅದರಲ್ಲೂ ಟಿಬೇಟ್, ಮಂಗೋಲಿಯಾ ಪ್ಲಸ್ ಬೇರೆ ಬೇರೆ ಈ ಸರೌಂಡಿಂಗ್ ಜಾಗದಲ್ಲಿ ಶಂಬಾಲ ಅನ್ನೋ ಒಂದು ಸಿಟಿ ಇದೆ. ಅದ್ರ ಬಗ್ಗೆನೂ ಅಧ್ಯಯನ ಮಾಡೋದಕ್ಕೋಸ್ಕರ ಅವ್ರು ಎಷ್ಟೆಷ್ಟು ವರ್ಷಗಳ ಕಾಲ ಅಲ್ಲಿ ಸುತ್ತಿದ್ದಾರೆ. ಎಷ್ಟೆಷ್ಟು ಮಾಂಕ್ಗಳು ಅಂದ್ರೆ ಸಾಧು ಸಂತರುಗಳನ್ನೆಲ್ಲ ಮೀಟ್ ಮಾಡಿದ್ದಾರೆ. ಅವರುಗಳ ಜೊತೆ ಮೀಟ್ ಮಾಡಿದಾಗ ಅವರ ಅನಿಸಿಕೆಗಳನ್ನ, ಅವ್ರಿಗೇನ್ ಅನ್ನಿಸ್ತು, ಅವ್ರು ತಿಳಿಸಿದಂತ ವಿಷಯಗಳನ್ನ ಪೇಂಟಿಂಗ್ಗಳ ಮೂಲಕ ಜನಕ್ಕೆ ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಈ ಪೇಂಟಿಂಗ್ಗಳು ನೋಡಿದ್ರೆ ನಮ್ಗೆ ಅರ್ಥ ಆಗ್ಬಿಡುತ್ತೆ. ಫಸ್ಟ್ ಪೇಂಟಿಂಗ್ಗೆ ಟಿಬೇಟ್ ಅಲ್ಲಿರುವಂತ ಒಂದು ಶಂಬಾಲ ಸಿಟಿ, ಬೆಟ್ಟದ ಮೇಲಿರುವಂತ ಒಂದು ಸಿಟಿ, ಅದ್ಭುತವಾದ ಸಿಟಿ ಯಾವ ತರ ಇರುತ್ತೆ ಅಂತ ಒಂದು ಇಮ್ಯಾಜಿನೇಷನ್ ಪೇಂಟಿಂಗ್. ಇಮ್ಯಾಜಿನೇಷನ್ ಅನ್ನೋದಕ್ಕಿಂತ ಅಲ್ಲಿರೋರು ಎಕ್ಸ್ಪ್ಲೈನ್ ಮಾಡಿರ್ತಾರಲ್ಲ, ಸಾಧು ಸಂತರು ಬೇರೆ ಬೇರೆಯವ್ರನ್ನೆಲ್ಲ, ಇಂಥವ್ರು ಎಕ್ಸ್ಪ್ಲೈನ್ ಮಾಡಿರುವಂತ ಒಂದು ಸಿಟಿ. ಇನ್ನ ಹಿಮಾಲಯದ ತಪ್ಪಲಿನಿಂದ ಒಬ್ಬ ವ್ಯಕ್ತಿ ಬರ್ತಾನೆ ಕುದುರೆ ಮೇಲೆ ಅನ್ನೋದು ಈ ಮೂರನೇ ಪೇಂಟಿಂಗ್, ನಿಕೋಲಸ್ ರೋರಿಕ್ ಅವ್ರು ಬರೆದಿರುವಂತ ಪೇಂಟಿಂಗು. ಇನ್ನ ಕೈಲಾಸ ಪರ್ವತದ ಆ ಪೇಂಟಿಂಗ್ ಮಾಡಿದ್ದಾರೆ, ಅದ್ರ ಪಕ್ಕ ಒಬ್ಬ ಸಾಧು ಕೂತ್ಕೊಂಡು ಧ್ಯಾನ ಮಾಡ್ತಾ ಇರುವಂತ ಪೇಂಟಿಂಗು. ಅದೇ ರೀತಿ ಒಂದು ಬಿಳಿ ಬಟ್ಟೆ ಉಟ್ಟಂತ ತಾಯಿ ಮಗುವಿಗೆ ಪಾಠ ಹೇಳೋದು. ಇನ್ನ ಒಬ್ಬ ವ್ಯಕ್ತಿ ನಿಂತ್ಕೊಂಡು ಆ ಹಿಮಾಲಯದ ಕಡೆಗೆ ಇಲ್ಲ ದಕ್ಷಿಣದ ಕಡೆಗೆ ನೋಡ್ತಾ ಇರೋದು, ಅಂದ್ರೆ ಅಲ್ಲಿಂದ ಈ ಕಡೆಗೆ ಬರ್ತಾನೆ ಅನ್ನೋ ಪೇಂಟಿಂಗ್ಗಳು ತುಂಬಾನೇ ಅದ್ಭುತವಾಗಿದೆ. ಆ ಪೇಂಟಿಂಗ್ಗಳಲ್ಲಿರೋ ಪೂರ್ತಿಯಾದ ಇನ್ಫಾರ್ಮೇಶನ್ ನ ಎಕ್ಸ್ಟ್ರಾಕ್ಟ್ ಮಾಡ್ಬೇಕಾಗತ್ತೆ. ಎಕ್ಸ್ಟ್ರಾಕ್ಟ್ ಮಾಡೋ ಚಾನ್ಸ್ ನಮ್ಗೆ ಸಿಗದೇ ಇರ್ಬೋದು, ಯಾರೋ ಒಬ್ರಿಗೆ ಸಿಗ್ಬೋದು. ನಾನು ಹೇಳಿದ್ನಲ್ಲ, ಎಂ ಎಲ್ ಎ ಆಗ್ಬೋದು, ಎಂ ಪಿ ಆಗ್ಬೋದು, ಇನ್ನು ಅದಕ್ಕಿಂತ ಆ ಕ್ಯಾಟಗರಿ ಗೌರ್ಮೆಂಟ್ ಎಂಪ್ಲಾಯಿಗಳು ಮಾತ್ರ ಅಲ್ಲಿ ಅಲೋ ಇದೆ, ಬೇರೆ ಬೇರೆ ಯಾರಿಗೂ ಅಲೋ ಇಲ್ಲ. ಅಂತ ಪ್ಲೇಸು ದೇವಿಕಾ ರಾಣಿ ರೋರಿಕ್ ಎಸ್ಟೇಟ್ ಕನಕಪುರ ರೋಡಲ್ಲಿ ಇದೆ. ಈ ಜಾಗದಲ್ಲಿ ಈಗಲೂ ಕೂಡ ಸುಮಾರು ಒಂದು ಅಂದಾಜು ಲೆಕ್ಕಾಚಾರದ ಪ್ರಕಾರ ಇನ್ನೂರು ಪೇಂಟಿಂಗ್ಗಳು ಇರ್ಬೋದು ಅಂತಾರೆ. ಈ ಜಾಗದಲ್ಲಿ ಈ ನಿಕೋಲಸ್ ರೋರಿಕ್ ಅವರ ಮಗ ಏನಿದ್ದಾರೆ, ಅವ್ರು ಬಂದು ಈ ದೇವಿಕಾ ರಾಣಿಯವ್ರನ್ನ ಮದ್ವೆ ಆದ್ರು. ಮದ್ವೆ ಆದ್ಮೇಲೆ ಅವ್ರಿಗೆ ಎಷ್ಟೆಷ್ಟೋ ಪೇಂಟಿಂಗ್ಗಳು ಗಿಫ್ಟ್ ಆಗಿ ಬಂತು. ಜೊತೆಗೆ ಅವರು ಒಂದು ಪೇಂಟಿಂಗ್ ದಾರಿನಲ್ಲೇ ಹೋದ್ರು. ಅವರು ಒಬ್ರು ಆರ್ಟಿಸ್ಟ್ ಆಗಿದ್ರು. ಅವರು ಬರೆದಿರೋ ಪೇಂಟಿಂಗ್ಗಳಲ್ಲಿ ಎಷ್ಟೆಷ್ಟೋ ವಿಷಯಗಳು ಈಗಲೂ ನಿಗೂಢವಾಗಿಯೇ ಉಳ್ಕೊಂಡಿದೆ. ಆ ನಿಗೂಢತೆಯನ್ನ ಆಚೆ ತೆಗೆಯೋ ಕೆಲಸ ಯಾರ ಕೈಯಿಂದ ಆಗುತ್ತೋ ಗೊತ್ತಿಲ್ಲ, ಬಟ್ ಅದನ್ನ ರಕ್ಷಿಸೋ ಕೆಲಸ ಸದ್ಯಕ್ಕೆ ಗೌರ್ಮೆಂಟ್ ಮಾಡ್ತಾ ಇದೆ. ಈ ನೆಕ್ಸ್ಟ್ ಪೇಂಟಿಂಗ್ ಗಳು ನೋಡಿ, ಆಕಾಶದಲ್ಲಿ ತೇಲುವಂತ ಬೆಟ್ಟಗಳು, ಈ ರೀತಿ ಎಲ್ಲ ಪೇಂಟಿಂಗ್ ಇದೆ ಅಂದ್ರೆ ಈ ರೀತಿ ಒಂದು ದೃಶ್ಯನ ಅವರು ಕಂಡಿರ್ಬೇಕು. ಇಮ್ಯಾಜಿನೇಷನ್ ಇರ್ಬೋದು ಅಂತ ಅನ್ಕೊಳ್ತೀವಿ. ಇಮ್ಯಾಜಿನೇಷನ್ ಮಾಡ್ಕೋಬೇಕು ಅಂದ್ರೆ ಅದ್ರ ಬಗ್ಗೆ ಯಾರಾದ್ರೂ ಎಕ್ಸ್ಪ್ಲೈನ್ ಮಾಡಿರ್ಬೇಕಲ್ಲ. ಅಂತ ಪೇಂಟಿಂಗ್ಗಳು ಇಲ್ಲಿರುವಂತದ್ದು. ಒಂದೊಂದು ಆರ್ಟ್ಗಳನ್ನ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಒಂದು ಬೆಟ್ಟನ ಕಾಯುವಂತ ಯೋಧ ಆಗಿರ್ಬೋದು, ಒಂದು ಊರನ್ನ ಕಾಯುವಂತ ಒಬ್ಬ ಸೈನಿಕ ಆಗಿರ್ಬೋದು, ಈ ತರದ್ದು. ಇನ್ನ ಬುದ್ಧ ತಪಸ್ ಮಾಡದಂತ ಬೆಟ್ಟಗಳ ಕಣಿವೆ, ಕೇವ್ ಅಂತೀವಲ್ಲ, ಆ ರೀತಿ ಜಾಗಗಳು. ಇನ್ನ ಮೋಡಗಳ ಮಧ್ಯೆ ಇರುವಂತ ಒಬ್ಬ ವ್ಯಕ್ತಿನ ನಿಂತ್ಕೊಂಡು ಮಾತಾಡಿಸ್ತಾ ಇರುವಂತ ಒಬ್ಬ ಶೇಖ್ನ ತೋರಿಸಿದ್ದಾರೆ. ಅಂದ್ರೆ ಒಬ್ಬ ಅರಬ್ ವ್ಯಕ್ತಿ ಒಂದು ದೈವನ ಯಾವ ರೀತಿ ಕಾಣ್ತಾನೆ ಅನ್ನೋ ವಿಷಯಗಳು ಇದರಲ್ಲಿ ತುಂಬಿದ್ದಾರೆ ಒಂದೊಂದು ಪೇಂಟಿಂಗ್ ಅಲ್ಲೂ. ನಾನು ಅದೇ ಹೇಳಿದ್ದು, ಸುಮಾರು ಇನ್ನೂರ ಐವತ್ತಕ್ಕೂ ಜಾಸ್ತಿ ಪೇಂಟಿಂಗ್ ಇದೆ ಅಂದ್ರೆ ನಾವ್ ಏನ್ ಅರ್ಥ ಮಾಡ್ಕೋಬೇಕು. ಸಾಧ್ಯ ಆದ್ರೆ, ಯಾರಿಗಾದ್ರೂ ಸಾಧ್ಯ ಆದ್ರೆ ದಯವಿಟ್ಟು ಒಂದು ಸಲ ಆ ಜಾಗದಲ್ಲಿರುವಂತ ವಿಷಯಗಳನ್ನ ತಿಳ್ಕೊಳ್ಳೋ ಕೆಲಸ ಮಾಡಿ ಒಂದ್ ನಾಲ್ಕು ಜನಕ್ಕೆ ತಿಳಿಸುವಂತ ಕೆಲಸ ಅನುಕೂಲ ಆಗ್ಬೋದು ಫ್ಯೂಚರ್ಗೆ. ಅವ್ರು ಬರ್ದಿರೋಂಥ ಪೇಂಟಿಂಗ್ಗಳು ನಿಜವಾಗ್ಲೂ ದಾರಿ ತೋರಿಸುವಂತ ಕೆಲಸ ಆಗ್ಬೋದು. ಇಲ್ಲಿ ಒಂದೇ ಒಂದು ಪೇಂಟಿಂಗ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಕಾಶದಲ್ಲಿ ಹಾರುವಂತ ಕುದುರೆ ಪೇಂಟಿಂಗ್ ಮಾಡಿದ್ದಾರೆ. ಅದ್ರ ಮೇಲೆ ಒಬ್ಬ ವ್ಯಕ್ತಿ ಇದ್ದಾನೆ. ನಾವು ಕಲ್ಕಿ ಭಗವಾನ್ ಕಲ್ಕಿ ಭಗವಾನ್ ಅಂತ ಮಾತಾಡ್ತೀವಲ್ಲ, ಅದನ್ನ ಅವರು ಸುಮಾರು ನೂರು ವರ್ಷಗಳ ಮುಂಚೆನೆ ಪೇಂಟಿಂಗ್ ಅಲ್ಲಿ ಬರ್ದಿದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಈ ರೀತಿ ಪೇಂಟಿಂಗ್ಗಳು ಎಷ್ಟೆಷ್ಟು ಇದೆ. ಅದು ಒಂದು ಕಣಿವೆ ಪ್ರದೇಶದಿಂದ ಹಿಂದೆ ಎಷ್ಟೆಷ್ಟೋ ಜನ ಸಾಧು ಸಂತರುಗಳು ತಪಸ್ ಮಾಡ್ತಾ ಇರುವಂತ ಬೆಟ್ಟ ಗುಡ್ಡಗಳ ಗುಹೆ ಪ್ರದೇಶದಿಂದ ಆ ಕುದುರೆ ಅನ್ನೋದು ಹಾರ್ತಾ ಇದೆ. ಅಂದ್ರೆ ನಾವು ಕಲ್ಕಿ ಭಗವಾನ್ ಬಗ್ಗೆ ನಾವು ಈ ರೀಸೆಂಟ್ ಆಗಿ ಮಾತಾಡ್ತಾ ಇದೀವಿ. ಅವರ ಪೇಂಟಿಂಗ್ಗಳಲ್ಲಿ ಎಕ್ಸಿಬಿಟ್ ಮಾಡಿದ್ದಾರೆ ಅದನ್ನ. ಆ ಪೇಂಟಿಂಗ್ಗಳ ಬಗ್ಗೆ ಇನ್ಫಾರ್ಮೇಶನ್ಗಳನ್ನ ಕಲೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿದ್ವಿ, ನಮಗ್ ಸಿಕ್ಕಿಲ್ಲ. ನಿಮ್ಗೆ ಯಾರ ಕೈಲಾದ್ರೂ ಸಾಧ್ಯ ಆದ್ರೆ ದಯವಿಟ್ಟು ಇಂಥ ವಿಷಯಗಳನ್ನ ಹುಡುಕಿ ರಿಸರ್ಚ್ ಮಾಡಿ. ಯಾರ್ಯಾರೋ ಹೇಳ್ತಿರಲ್ಲ ಇದೆಲ್ಲ ನಿಜ ಅಲ್ಲ ಹಾಗೆ ಹೀಗೆ ಅಂತ, ನಿಜ ಅನ್ನೋದಕ್ಕೆ ಪುರಾವೆಗಳು ಕಣ್ಮುಂದೆ ಇದೆ. ನೂರಾರು ವರ್ಷಗಳ ಮುಂಚೆ ಬರೆದಿರುವಂತ ಪೇಂಟಿಂಗ್ಗಳನ್ನ ನಾನೂರ ಐನೂರು ವರ್ಷದ ಮುಂಚೆ ಮಾತಾಡೋದೇ ಬೇಡ ಬಿಡಿ, ನೂರು ವರ್ಷ ಮುಂಚೆ ಈಗಲೂ ಕಣ್ಮುಂದೆ ಇರುವಂತ ಪೇಂಟಿಂಗ್ಗಳಿದು. ಈ ಪೇಂಟಿಂಗ್ಗಳು ನೋಡಿದ್ರೆ ನಮಗ್ ನಿಜ ಏನು ಅನ್ನೋದು ಅರ್ಥ ಆಗುತ್ತೆ. ಬಟ್ ನೋಡೋದಕ್ಕೆ ಚಾನ್ಸ್ ಸಿಕ್ಕವರು ಒಂದು ಸಲ ನೋಡಿ, ನಮ್ ಕೈಲಿ ಸಾಧ್ಯ ಆದ್ರೆ ನಾವು ಪ್ರಯತ್ನ ಮಾಡ್ತೀವಿ ಜನರಿಗೆ ವಿಷಯಗಳನ್ನ ತಿಳಿಸೋ ಕೆಲಸ ಮಾಡೋಣ. ಇನ್ನ ಈ ತರದ ವಿಷಯಗಳು ತುಂಬಾ ಇದೆ ಇದರಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಆ ಒಂದೊಂದು ಪೇಂಟಿಂಗ್ ಸದ್ಯಕ್ಕೆ ನಮ್ಗೆ ಯಾವ್ದು ಅವೈಲಬಿಲಿಟಿ ಇದೆ ಆ ಪೇಂಟಿಂಗ್ ಅಲ್ಲಿರುವಂತ ವಿಷಯಗಳನ್ನ ನಾನ್ ನಿಮ್ಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.